ಹಾಯ್ ಹಲೋ ನಮಸ್ಕಾರ friends, welcome to my channel. ನಾನು ಬ್ಲೌಸ್ಗೆ ಕಪ್ಸ್ ಆ್ಯಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಕಪ್ಸ್ ಯಾವ ಥರ ಆ್ಯಡ್ ಮಾಡೋದು ಅಂತ ನೋಡಿ. ನಾವು ಲೈನಿಂಗ್ನ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರಬೇಕು. ನಾವೇನು ಲೈನಿಂಗ್ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದೇ ಇದಕ್ಕೇ ಬ್ಲೌಸ್ ಪೀಸ್ನು ಎಕ್ಸ್ಟ್ರಾ ಬಟ್ಟೆ ಬಿಡ್ದಂಗೆ ಕಟ್ ಮಾಡ್ಕೊಬೇಕು. ಸ್ವಲ್ಪನೂ ಬಟ್ಟೆ ಇರಬಾರ್ದು. ಏನು ಲೈನಿಂಗ್ ಕಟ್ ಮಾಡಿರ್ತೀವಲ್ಲ ಅದೇ ಲೆಂತ್ಗೆ ಅದೇ ಮಾರ್ಕ್ಗೆ ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊಂಡು ಎಲ್ಲೆಲ್ಲಿ ನ್ಯಾಚ್ ಹೊಡೆದಿರ್ತೀವಲ್ಲ ಅದೇ ಥರನೇ ಬ್ಲೌಸ್ ಪೀಸ್ ಮೇಲೂ ನ್ಯಾಚ್ ಹೊಡ್ಕೊಬೇಕು. ನಮ್ದೇನು ಬಸ್ಟ್ ಪಾಯಿಂಟ್ ಇರುತ್ತೆ ನೋಡಿ, ಆ ಬಸ್ಟ್ ಪಾಯಿಂಟ್ಗೆ ಮಾರ್ಕ್ ಮಾಡಿ ಅದೇ ಥರನೇ ಬ್ಲೌಸ್ ಪೀಸ್ ಮೇಲೂ ಮಾರ್ಕ್ ಮಾಡ್ಕೊಬೇಕು ಫ್ರೆಂಡ್ಸ್. ಲೈನಿಂಗ್ ಮೇಲೆ ಏನು ಮಾರ್ಕ್ ಮಾಡಿರ್ತೀವಿ ಅದೇ ಥರನೇ ಬ್ಲೌಸ್ ಪೀಸ್ ಮೇಲೂ ಮಾರ್ಕ್ ಮಾಡ್ಕೊಳ್ಳಿ. ಎರಡು ಸೈಡು ಮಾರ್ಕ್ ಮಾಡ್ಕೊಳ್ಳಿ ನೀಟಾಗಿ. ಇವಾಗ ಎರಡು ಸೈಡು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನಾವು ಎರಡು ಸೇರಿ ಬ್ಲೌಸ್ ಪೀಸು ಮತ್ತು ಲೈನಿಂಗ್ ಪೀಸ್ ಎರಡು ಸೇರಿ ಟಕ್ಸ್ ಹಿಡಿತಿದ್ವಿ. ಈಗ ಕಫ್ ಆ್ಯಡ್ ಮಾಡಬೇಕಾದ್ರೆ ಲೈನಿಂಗಿಗೆ ಸಪ್ರೇಟ್ ಟಕ್ಸ್ ಹಿಡಿಬೇಕು, ಬ್ಲೌಸ್ ಪೀಸ್ಗೆ ಸಪ್ರೇಟ್ ಟಕ್ಸ್ ಹಿಡಿಬೇಕು ಫ್ರೆಂಡ್ಸ್. ನಾನು 4 ಟಕ್ಸ್ ಹಿಡಿತಿಲ್ಲ, ಡೈರೆಕ್ಟಾಗೆ ಟಕ್ಸ್ ಹಿಡಿತಿದ್ದೀನಿ ನೋಡಿ. ಇಲ್ಲಿ ನಾನೇನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಆ ಥರ ಟಕ್ಸ್ ಹಿಡೀರಿ, ನೀಟಾಗಿ ಬರುತ್ತೆ. ಕಪ್ಸ್ ಆ್ಯಡ್ ಮಾಡೋಕ್ಕೆ ಈ ಥರ ಟಕ್ಸ್ ಹಿಡಿಯೋದ್ರಿಂದ ತುಂಬ ನೀಟಾಗಿ ಬರುತ್ತೆ. ನಾನು ಒಂದೊಂದು ಇಂಚ್ಗೆ ನ್ಯಾಚ್ ಹೊಡೆದಿದ್ದೀನಿ, ಆ ನ್ಯಾಚನ್ನು ಫಾಲೋ ಮಾಡ್ತಿದ್ದೀನಿ. ನಿಮಗೆ ಎಷ್ಟು ಇಂಚು ಟಕ್ಸ್ಗೆ ಗ್ಯಾಪ್ ಇಟ್ಟಿರ್ತೀರಲ್ಲ ಅಷ್ಟನ್ನು ನ್ಯಾಚನ್ನು ಫಾಲೋ ಮಾಡಿ. ಮೊದಲು ನೀಟಾಗಿ ಸೆಟ್ ಮಾಡಿ ಇಟ್ಕೊಳ್ಳಿ, ಇಟ್ಕೊಂಡು ನೀಟಾಗಿ ಸ್ಟಿಚಿಂಗ್ನ ಫಾಲೋ ಮಾಡಿ ಫ್ರೆಂಡ್. ಸ್ಟಾರ್ಟಿಂಗ್ ರಫಿಂಗ್ ಮಾಡಿ ಬಸ್ಟ್ ಪಾಯಿಂಟ್ ಹತ್ರ ಜೀರೋ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬತ್ತಾ ಬತ್ತಾ ನೋಡಿ, ನಾನೇನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಆ ಥರ ಮಾಡಿ. ಬಸ್ಟ್ ಪಾಯಿಂಟ್ ಹತ್ರ ನೋಡಿ ಜೀರೋ ಆಯಿತು, ಅಲ್ಲಿಂದ 1 ಇಂಚಷ್ಟು ಅದೇ ಥರ ಜೀರೋನೇ ಬನ್ನಿ. ಮತ್ತು ಆರ್ಮಲ್ ಹತ್ರ ನಾವು ನ್ಯಾಚ್ ಹೊಡ್ಕೊಂಡಿರ್ತೀವಲ್ಲ ಒಂದು ಹಾಫ್ ಇಂಚಿಗೆ ಒಂದು ಹಾಫ್ ಇಂಚಷ್ಟು ನಾನು ಟಕ್ಸ್ ಹಿಡಿತಿದ್ದೀನಿ. ಮತ್ತು ಆ ಟಕ್ಸ್ಗೆ ನಾನು ಸ್ಟಿಚಿಂಗ್ನ ಕೂರಿಸ್ತಿದ್ದೀನಿ ನೋಡಿ. ನಾನೇನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಅದೇ ಥರ ಫಾಲೋ ಮಾಡಿ.
ಇದೇ ಥರನೇ ಇನ್ನೊಂದು ಸೈಡೂ ಟಕ್ಸ್ ಹಿಡ್ಕೊಬೇಕು ಫ್ರೆಂಡ್ಸ್. ನೋಡಿ, ನಾನೇನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಇದೇ ಮೆಥಡ್ನ ಫಾಲೋ ಮಾಡಿ, ನೀಟಾಗೇ ಬರುತ್ತೆ. ನೋಡಿ, ಇದೇ ಥರ ಇವಾಗ ಬ್ಲೌಸ್ ಪೀಸ್ ಇರುತ್ತಲ್ಲ, ಬ್ಲೌಸ್ ಪೀಸ್ಗೂ ಸೇಮ್ ಮೆಥಡ್ನೇ ಫಾಲೋ ಮಾಡಬೇಕು. ಏನು ನ್ಯಾಚ್ ಹೊಡೆದಿರ್ತೀವಿ, ಆ ನ್ಯಾಚ್ಗೆ ಇಟ್ಕೊಂಡು ಬಸ್ಟ್ ಪಾಯಿಂಟ್ ಹತ್ರ ಜೀರೋ ಮಾಡಿ 1 ಇಂಚಷ್ಟು ಅದೇ ಥರ ಜೀರೋ ಬಂದು ಮತ್ತೆ ಆರ್ಮೋಲ್ ಹತ್ರ ನಾವು ಏನು ನ್ಯಾಚ್ ಹೊಡೆದಿರ್ತೀವಲ್ಲ ಅಲ್ಲಿಗೆ ಸೇರಿಸ್ಬೇಕು. ಇದೇ ಥರ ಎರಡು ಸೈಡಿಗೂ ಟಕ್ಸ್ನ ಇಟ್ಕೊಬೇಕು ಫ್ರೆಂಡ್ಸ್. ಇವಾಗ ಎರಡು ಸೈಡು ಟಕ್ಸ್ ಹಿಡ್ದಾಯಿತು. ಹಿಡ್ದಾದ್ಮೇಲೆ ನಾನು ಉಕ್ಪಟ್ಟಿ ಕಾಜಪಟ್ಟಿ ಹತ್ರ ನಾನು ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದ್ದೀನಿ, ಹಂಗಾಗಿ ಅಲ್ಲಿಗೂ ನಾನು ಟಕ್ಸ್ ಹಿಡಿತಿದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿಲ್ಲ ಅಂದರೆ ಟಕ್ಸ್ ಹಿಡೋ ಅವಶ್ಯಕತೆ ಏನಿರಲ್ಲ. ನಾನು ಬಟ್ಟೆ ಬಿಟ್ಟಿದ್ದೀನಿ ಫ್ರೆಂಡ್ಸ್ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ, ಹಂಗಾಗಿ ನಾನಲ್ಲಿ ಟಕ್ಸ್ ಹಿಡಿತಿದ್ದೀನಿ. ಬ್ಲೌಸ್ ಪೀಸ್ಗೂ ಟಕ್ಸ್ ಹಿಡಿಬೇಕು, ಮತ್ತು ಲೈನಿಂಗ್ ಪೀಸ್ ಇರುತ್ತಲ್ಲ ಅದಕ್ಕೂ ಟಕ್ಸ್ ಹಿಡಿಬೇಕು. 4 ಪೀಸ್ಗೂ ಟಕ್ಸ್ ಹಿಡಿಬೇಕು. ನಾವು ಮಾಮೂಲಿ ಬ್ಲೌಸ್ಗಾದರೆ ಲೈನಿಂಗು ಮತ್ತು ಬ್ಲೌಸ್ ಪೀಸ್ ಎರಡು ಅಟ್ಯಾಚ್ ಮಾಡಿ ಒಂದೇ ಸಲ ಟಕ್ಸ್ ಹಿಡಿತಿದ್ವಿ. ನಾವು ಬಫ್ ಆ್ಯಡ್ ಮಾಡಬೇಕಾದ್ರೆ ಕಪ್ಸ್ನ ಆ ಥರ ಮಾಡೋಂಗಿಲ್ಲ. ಇದಕ್ಕೆ ಸಪ್ರೇಟ್ ಟಕ್ಸ್ ಹಿಡಿಬೇಕು, ಬ್ಲೌಸ್ ಪೀಸ್ಗೆ ಸಪ್ರೇಟ್ ಟಕ್ಸ್ ಹಿಡಿಬೇಕು, ಆ ಥರ ಮಾಡ್ಕೊಬೇಕು. ನೋಡಿ, ಟಕ್ಸ್ ಹಿಡ್ದಾಯಿತು. ಹಿಡ್ದಾದ್ಮೇಲೆ ಈ ಥರ ಕಾಣಿಸುತ್ತೆ. ಲೈನಿಂಗ್ ಪೀಸ್ನ ನೋಡಿ ಇಲ್ಲಿ ಈ ಥರ ಉಲ್ಟಾ ಹಾಕಿ ಇವಾಗ ನಾನು ಪೈಪಿಂಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಪೈಪಿಂಗ್ ಆ್ಯಡ್ ಮಾಡಿ ಪೈಪಿಂಗ್ ಕೊಡ್ತಿದ್ದೀನಿ. ನೋಡಿ, ಇಲ್ಲಿ ನಾನು ಸಿಂಗಲ್ ಫುಟ್ ಏನು ತಗೊಂಡಿಲ್ಲ, ನಾರ್ಮಲ್ ಟೆನ್ಷನಲ್ಲಿ ಪೈಪಿಂಗ್ ಮಾಡ್ತಿದ್ದೀನಿ. ನೀವು ಪೈಪಿಂಗ್ ಮಾಡೋದಿಲ್ಲ ಅಂದರೆ ಉಲ್ಟಾ ಸೀದಾನು ಮಾಡ್ಕೊಬೋದು, ಪೈಪಿಂಗೇ ಮಾಡಬೇಕು ಅಂತೇನಿಲ್ಲ ಫ್ರೆಂಡ್ಸ್.
ಇವಾಗ ಪೈಪಿಂಗ್ ಆ್ಯಡ್ ಮಾಡಿದ್ಮೇಲೆ ನೋಡಿ, ಇಲ್ಲಿ ನಾನು ಏನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಆ ಥರ ಉಲ್ಟಾ ಹಾಕೊಬೇಕು. ಬ್ಲೌಸ್ ಪೀಸ್ನ ಉಲ್ಟಾ ಹಾಕೊಂಡು ನೀಟಾಗಿ ಸೆಟ್ ಮಾಡ್ಕೊಂಡು ಸ್ಟಿಚ್ ಹಾಕೊಬೇಕು. ನಾನೇನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಅದೇ ಥರ ಸ್ಟಿಚ್ ಹಾಕಿ ಫ್ರೆಂಡ್ಸ್. ಪೈಪಿಂಗ್ ಮಾಡೋಕ್ಕೆ ನೀಟಾಗಿ ಬರೋರಿಗೆ ಸಿಂಗಲ್ ಟೆನ್ಷನಲ್ಲೇ ಮಾಡಬೇಕು ಅಂತೇನಿಲ್ಲ, ನಾರ್ಮಲ್ ಟೆನ್ಷನ್ನಲ್ಲೂ ಬರುತ್ತೆ. ನಮ್ಗೆ ಅಭ್ಯಾಸ ಆಗೈತೆ ಫ್ರೆಂಡ್ಸ್, ಹಂಗಾಗಿ ಮಾಡ್ತಿದ್ದೀನಿ. ನಿಮಗೆ ಬರಲ್ಲ ಅಂತಂದರೆ ಸಿಂಗಲ್ ಟೆನ್ಷನ್ ಬರುತ್ತೆ, ಅದರಲ್ಲಿ ನೀವು ನೀಟಾಗಿ ಪೈಪಿಂಗ್ ಅನ್ನೋದನ್ನ ಮಾಡಿ. ಒಂದೊಂದು ಇಂಚ್ ಗ್ಯಾಪ್ ಅಷ್ಟು ಬಿಟ್ಟು ನ್ಯಾಚ್ ಹೊಡ್ಕೋಬೇಕು, ಇಲ್ಲಾಂದರೆ ನ್ಯಾಚ್ ಹೊಡಿಲಿಲ್ಲ ಅಂದರೆ ಪೈಪಿಂಗ್ ನೀಟಾಗಿ ಬರಲ್ಲ. ನ್ಯಾಚ್ ಹೊಡೆದು ಅದ್ರ ಸುತ್ತ ಒಂದೊಂದು ಸ್ಟಿಚ್ ಹಾಕೋಬೇಕು ಫ್ರೆಂಡ್ಸ್. ಕಪ್ಸ್ನ ಮಾರ್ಕ್ ಮಾಡ್ಕೋಬೇಕು ಸೆಂಟರು. ನೋಡಿ ಇಲ್ಲಿ ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಆ ಥರ ಸೆಂಟರ್ ಮಾಡಿ. ಪೆನ್ಸಿಲು ಇಲ್ಲಾಂದರೆ ಮಾರ್ಕರ್ ಯಾವುದ್ರಲ್ಲಾದ್ರೂ ಮಾರ್ಕ್ ಮಾಡಿ. ಆ ಥರ ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಆ ಥರ ಮಾಡಿದ್ರೆ ಕಪ್ಸ್ದು ಸೆಂಟರ್ ಅನ್ನೋದು ಸಿಗುತ್ತೆ ನಮಗೆ. ನೋಡಿ ಇಲ್ಲಿ ಕಪ್ಸ್ದು ಸೆಂಟರ್ ಅನ್ನೋದು ಸಿಕ್ತು. ಅದೇ ಥರ ಎರಡು ಕಪ್ಸ್ಗೂ ಆ್ಯಡ್ ಮಾಡಿ. ಮಿಷಿನಲ್ಲೇ ಸ್ಟಿಚ್ ಹಾಕೊಬೋದು, ಇಲ್ಲ ಅಂತಂದರೆ ನಾನು ಸೂಜಿಲಿ ಹಾಕ್ತಿದ್ದೀನಿ ಹೆಮ್ಮಿಂಗ್ ನೀಡ್ಲಲ್ಲಿ. ನೋಡಿ ಇಲ್ಲಿ ಬಸ್ಟ್ ಪಾಯಿಂಟ್ ಮಾರ್ಕ್ ಇರುತ್ತೆ ನೋಡಿ, ಆ ಬಸ್ಟ್ ಪಾಯಿಂಟ್ ಮಾರ್ಕಿನೇ ನೀಡ್ಲಲ್ಲಿ ಒಂದ್ಸಲಿ ನೀಟಾಗಿ ಟೈಟಾಗಿ ಗಂಟು ಹಾಕೊಳ್ಳಿ. ನೀವು ಬೇಕು ಅಂತಂದರೆ ಮಿಷಿನಲ್ಲೂ ಡೈರೆಕ್ಟಾಗಿ ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಇಲ್ಲಿ ನಾವು ಎಲ್ಲೇನು ಸೆಂಟ್ರ್ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಸೂಜಿನ ಚುಚ್ಚಿ ನೀಟಾಗಿ ಒಂದೆರಡು ಸರಿ ಗಂಟು ಹಾಕೊಬೇಕು. ಲೈನಿಂಗು ಮತ್ತು ಕಪ್ಸ್ ಎರಡನ್ನೂ ಸೇರಿಸಿ ನೀಟಾಗಿ ಗಂಟು ಹಾಕೊಳ್ಳಿ. ನೀವು ಬೇಕು ಅಂತಂದರೆ ಬ್ಲೌಸ್ ಪೀಸ್ಗೂ ಸೇರಿಸಿ ಗಂಟು ಹಾಕೋಬೋದು. ನಾನು ಬ್ಲೌಸ್ ಪೀಸ್ಗೆ ಏನು ಗಂಟು ಹಾಕ್ತಿಲ್ಲ, ಲೈನಿಂಗು ಮತ್ತು ಕಪ್ಸ್ ಎರಡಕ್ಕೆ ಸೇರಿ ಇದು ಮಾಡ್ತಿದ್ದೀನಿ. ನೋಡಿ ಗಂಟು ಹಾಕಾಯಿತು. ಇವಾಗ ಸುತ್ತ ಬ್ಲೌಸ್ ಪೀಸು ಮತ್ತು ಲೈನಿಂಗ್ ಪೀಸು ಎರಡೂ ನಾವು ಸಮಕ್ಕೆ ಕಟ್ ಮಾಡ್ಕೊಂಡಿರೋದ್ರಿಂದ ಸುತ್ತ ಸ್ಟಿಚ್ ಹಾಕ್ಕೊಂಡು ಬರಬೇಕಷ್ಟೆ. ನೋಡಿ ಸುತ್ತ ಸ್ಟಿಚ್ ಹಾಕ್ಬೇಕಷ್ಟೆ. ನಾವೇನು ಟಕ್ಸ್ ಹಿಡ್ದಿರ್ತೀವಲ್ಲ, ಲೈನಿಂಗ್ ಟಕ್ಸು ಮತ್ತು ಬ್ಲೌಸ್ ಪೀಸ್ ಟಕ್ಸು ಎರಡು ಒಂದೇ ಸೈಡು ತಿರಿಕೊಳ್ಳೋ ಥರ ನೋಡಿ ಹಿಡ್ಕೊಂಡು ಸ್ಟಿಚ್ ಹಾಕಬೇಕು.
ನೋಡಿ ಫ್ರೆಂಡ್ಸ್, ಕಪ್ಸ್ ಆ್ಯಡ್ ಮಾಡಿದ್ಮೇಲೆ ಈ ಥರ ಕಾಣಿಸ್ತೈತೆ. ಅದೇ ಥರ ಇನ್ನೊಂದು ಸೈಡು ನಾನು ಕಪ್ಸ್ನ ರೆಡಿ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ನೋಡಿ. ನೋಡಿ, ಇಲ್ಲಿ ಇನ್ನೊಂದು ಸೈಡ್ಗೆ ಕಪ್ಸ್ ಆ್ಯಡ್ ಮಾಡಾಯಿತು. ನಾನು ಬ್ಲೌಸ್ ಹೊಲ್ದಾದ್ಮೇಲೆ ಯಾವ ಥರ ನೋಡಿ, ಇಲ್ಲಿ ಬ್ಲೌಸ್ ಹೊಲ್ದ ಮೇಲೆ ಈ ಥರ ಕಾಣಿಸ್ತೈತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.